ARAMANAMADA cricket cup two thousand twenty four Aramanamada cricket cup Kodava ಕೌಟುಂಬಿಕ ಕ್ರಿಕೆಟ್ ನಮ್ಮಕ್ಕೆ ಎಲ್ಲರಿಗೂ ಸ್ವಾಗತ. ಇಂದು ಬಾಚಮಾಡ ಫ್ಯಾಮಿಲಿ ಟೂರ್ನಮೆಂಟ್ ಆಯ್ನುಂಡು, ಬಾಚಮಾಡ ವರ್ಸಸ್ ಮಚ್ಚಮಾಡ. ಸೊ ಬಾಳಲೆ ಬಾಳಲೆ ಗ್ರೌಂಡ್ಗೆ ನಂಗೆಲ್ಲ ಕೂಡಿದ್ದು ಪಾಯಿಂಟ್. ಹಾಯ್ ಹಲೋ ನಮಸ್ಕಾರ, ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ಸೊ ಇವರು ದಿಲ್ಕುಶ್ ತಿಮ್ಮಯ್ಯ ತಿಮ್ಮಯ್ಯ. ಸೊ ನಾವು ಟೂರ್ನಮೆಂಟ್ ಕೊಡಗಿನಲ್ಲಿ ಜನವರಿಯಿಂದ ಆಲ್ಮೋಸ್ಟ್ ಮೇವರೆಗೆ ಒಂದೊಂದು ರೀತಿಯ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ನಡೀತಾ ಇಡೀ ರಾಜ್ಯದಲ್ಲೇ ಇದು ನಮ್ಮ ಜಿಲ್ಲೆಯಷ್ಟು ನಡೆಯೋಷ್ಟು ಸ್ಪೋರ್ಟ್ಸ್ ಆಕ್ಟಿವಿಟಿ ಎಲ್ಲೂ ನಡೆಯಲ್ಲ ಅಂತ ನಾನು ಅನ್ಕೋತೀನಿ. So Kodava family cup hockey ಇರ್ಬೋದು, ಟಗ್ ಆಫ್ ವಾರ್, ಸೊ ಅದೆಲ್ಲ ಮುಕ್ತಾಯ ಹಂತಕ್ಕೆ ಬಂದಿದೆ. ಟಗ್ ಆಫ್ ವಾರ್ ಸಹ ತುಂಬ ಜೋರಾಗಿ ನಡೀತು ನಾಪೋಕ್ಲಿನಲ್ಲಿ. ಅದೇ ರೀತಿ ಕ್ರಿಕೆಟ್ ಕಪ್, ಇದು I think ಇಪ್ಪತ್ತೆರಡನೇ ವರ್ಷದ ಕ್ರಿಕೆಟ್ ಕಪ್ ಅನ್ಕೋತೀನಿ. ಈ ವರ್ಷ ನಮ್ಮ ಊರಿನ ಊರಿನವರೇ ಆದಂತಹ ಅರಮಣಮಾಡ ಫ್ಯಾಮಿಲಿ ಈ ಒಂದು ಕ್ರಿಕೆಟ್ ಕಪ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಸುಮಾರು ಮುನ್ನೂರು ಪ್ಲಸ್ ಟೀಮ್ಗಳು ಈ ಒಂದು ಕಪ್ನಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲೂ ವಿಶೇಷ ಏನಂತಂದ್ರೆ ಮಹಿಳಾ ತಂಡಗಳೇ ಸಪರೇಟ್ ಇದ್ದಾವೆ. ಮಹಿಳಾ ತಂಡಗಳೇ ಆಲ್ಮೋಸ್ಟ್ ಫಾರ್ಟಿ ಪ್ಲಸ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾವೆ ಇದೇ ಮೊದಲ ಬಾರಿ ಈ ಒಂದು ಇಪ್ಪತ್ತು ವರ್ಷದಲ್ಲಿ. ಸೊ ಅದರಲ್ಲೂ ARAMANAMADA CRICKET CUPನ ಒಂದು ವಿಶೇಷ. ಸೊ ಇವತ್ತು ಬಾಚಮಾಡ ತಂಡದ ಒಂದು ಮ್ಯಾಚ್ ನಡೀತಾ ಇದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಸಿದ್ಧತೆಯಾಗಿ ಹೋಗ್ತಾ ಇದ್ವಿ. ಇದು ನಡೀತಾ ಇರೋದು ಆ, ದಕ್ಷಿಣ ಕೊಡಗಿನ ಬೆಸಗೂರು ಜಿಲ್ಲೆಯ ಅರಮಣಮಾಡ ಫ್ಯಾಮಿಲಿ ಅವರು ಆರ್ಗನೈಸ್ ಮಾಡ್ತಾ ಇರೋದು. ನಡೀತಾ ಇರೋದು ಬಾಳಲೆಯಲ್ಲಿ, ಬಾಳಲೆ ವಿಜಯಲಕ್ಷ್ಮಿ ಕಾಲೇಜ್ ಅಲ್ಲಿ ನಡೀತಾ ಇದೆ. ಸೊ ಅವರು ನಮ್ಮ ಊರಿನವರು ಊರಿನವರು ಈ ವರ್ಷ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಊರಿನಿಂದ ಎರಡು ಸಂಸಾರದವರು ಫ್ಯಾಮಿಲಿಯವರು ಮಾಡಿದ್ರು. ಒಬ್ಬರು ಬಲ್ಲಿಮಾಡ ಅವರು ಮಾಡಿದ್ರು, ಇನ್ನೊಂದು ಅರಮಣಮಾಡವರು. ಸೊ ಅದು ನಮ್ಮ ಊರಿಗೆ ಒಂದು ಹೆಮ್ಮೆ. ಸೊ ಅರಮಣಮಾಡವರಿಗೆ wishing all the very best ಅಂತ ಹೇಳ್ತಾ ಸುಮಾರು ಒಂದು ತಿಂಗಳ ಕಾಲ ನಡೆಯುತ್ತೆ. ಏಪ್ರಿಲ್ ಇಪ್ಪತ್ತೊಂದರಿಂದ ಪ್ರಾರಂಭ ಆಗಿದೆ, ಮೇ ಹತ್ತರವರೆಗೆ ನಡೀಬೋದು ಅಂತ ಅನ್ಕೋತೇನೆ. ಸೊ ಇವತ್ತು ನಮ್ಮ ಒಂದು ಟೂರ್ನಮೆಂಟ್, ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ಏನೇನು ನಡೀತೆ ಅಂತ ತೋರಿಸ್ತೀನಿ. ನಾವು ಅದಕ್ಕೆ ಮಾಚಂಗಡ ವರ್ಸಸ್ ಬಾಚಮಾಡ. ಸೊ ನಾವಿಬ್ಬರು ಪ್ಲೇಯರ್ಸ್ಗಳು, ದಿಲ್ಕೋ ಸಿಮಯ್ಯ ಮತ್ತು ಹಿಂದ್ಗಡೆ ಬಾಚಮಾಡ ಲಾಲ್ ಅವರು ಕೂತಿದ್ದಾರೆ, ಇಲ್ಲಿ ನಮ್ಮ ಡ್ಯಾಡಿ ಕೂತಿದ್ದಾರೆ. So welcome once again ARAMANAMADA cricket ತಲುಪಿದ್ವಿ. So ಹೋಗ್ತಾ ಇದೆ ಹೋಗ್ತಾ ಇದೆ. ಎಲ್ಲಿ ಗ್ರೌಂಡ್?
ಮಿನಿಕೊಂಡು
Okay okay. ARAMANAMADA cricket cup ತುಂಬ ಉತ್ಸಾಹದಿಂದ ಹೋಗ್ತಾ ಇದೀವಿ. ಗೆಲುವು ಸೋಲು ಅದು ಸೆಕೆಂಡ್ರಿ. ಸೊ ಮುಂದೆ ನೋಡುವ. ಇದು ಬಾಳಲೆ, ನಮ್ಮ ಗ್ರಾಮದಿಂದ ಸುಮಾರು ಒಂದು ಆರು ಏಳು ಕಿಲೋಮೀಟರ್ ದೂರ, ಅತ್ತಿಗೆನೆ ಒಂದು ಏಳು ಕಿಲೋಮೀಟರ್ ದೂರದಲ್ಲಿದ್ದೀವಿ.
ಇಲ್ಲಿ ರೋಡ್ ಉಂಟು ನೋಡಿ,
ಹಾಂ ಓಕೆ, ಬಂತು ARAMANAMADA CRICKET CUPನ ಗ್ರೌಂಡ್ ಪ್ರಾರಂಭ ಆಯಿತು.
ಒಳಕೊಡು
ಎಸ್, ಇದು ಗ್ರೌಂಡ್ ನಂಬರ್ ಒನ್ ಮತ್ತು ಗ್ರೌಂಡ್ ನಂಬರ್ ಟೂ ಇದೆ.
ಇಲ್ಲಿ ಹೋಗು.
ಸೊ ಈಗ ಪಾರ್ಕಿಂಗ್ ಹೋಗ್ತಾ ಇದ್ದೀವಿ.
ಹಾಯ್, ನನ್ನ ಪೇರು ಚಟ್ಟಂಡ ಪುಷ್ಯ ಬೋಪಣ್ಣಂದು. ಸೊ ಇದೆಲ್ಲ ನಂಗಡ team. So for the first time ನಂಗೆ ARAMANAMADA CRICKET CUPಗೆ ನಂಗೆ ಇದು ಫಸ್ಟ್ ಟೈಮ್ ನಂಗಡ ಟೀಮ್ ಇಟ್ಟು. ಸೊ ಪ್ರಾಕ್ಟೀಸ್ ಎಲ್ಲ ಮಾಡಿತ್ತು, ಎಲ್ಲರೂ ಬ್ಯಾಂಗ್ಳೂರು ಎಲ್ಲರೂ ಪರ್ಮದಾರೆಲ್ಲ ಉಂಡು, ಎಲ್ಲರೂ ಬಂತು ಕಳ್ಸಿತ್ತು. ಸೊ ನಂಗೆ ಅವರು ಫಸ್ಟ್ ಟೈಮೇ ನಂಗೆ ಅವ್ರು ನಲ್ಲ ಟಾರ್ಗೆಟ್ ಕೊಡ್ತೀನಿ ಅಂತ. So one thirty three target ಕೊಡ್ತೀನಿ ಅಂತ.
ಹಾಂ ಹಾಂ
ಚಾಯ್ದೆ ಬಾತ್ ಪಿಂಜ ನಂಗೆ ಈ first match first match win ಆಯ್ತು.
Okay, congrats.
Thank you. ಎಲ್ಲರೂ ಚಾಗಿ ಎಫರ್ಟ್ಸ್ ಇಟ್ಟಿತ್ತು, ಎಫರ್ಟ್ಸ್ಗೆ ತಕ್ಕಂಥವ್ರು ಎಂತ ವಿನ್ ಕಿಟ್ಟಿತ್ತು ನಂಗಕ್ಕೆ.
ಓಕೆ, ದಾಟ್ ಆಪೋಸಿಟ್ ಇಂಜಿ.
ನಂಗೆ ಅಪೋಸಿಟ್ ಅಮಣ ಗುಟ್ಟಂಡ ಅಂಗಳು ಭಾರಿ ಸ್ಟ್ರಾಂಗ್ ಆಯ್ತು ಇಂತ.
ಓಕೆ, ಹಾಂ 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 ಓಕೆ,
ಸೊ ಟಫ್ ಫೈಟ್ ಇಂತ. ಸೊ ಚಾಯ್ ಇಂತ match. So First match win ಆಚಿ, ಖುಷಿ ಆಚಿ ಎಲ್ಲರಿಗೂ.
so first match win. Super super,
so ಈಗ ನೆಕ್ಸ್ಟ್ ಬಾಚಮಾಡ ಹಿಂಗಕ್ಕೆ ಮ್ಯಾಚ್ ಉಂಟು. ಸೊ ನಿಂಗಕ್ಕೂ ನಿಂಗಡ ಟೀಮ್ಗೂ ಎಲ್ಲರಿಗೂ all the best.
thank you so much.
ಪಿನ್ನ ARAMANAMADA CRICKET CUP ಇನ್ನು ಚಾಯ್ತೆ ಆ ಕಡೆ ಇನ್ನು ಜಾಸ್ತಿ ಫ್ಯಾಮಿಲಿ ಕೂಡ ಅಂತ ಈ ಥರ ನಾನು ವಿಶ್ ಮಾಡುವಿ.
ಅದೇ ಅದೇ,
ಸೊ ಪಿನ್ನ ಅಣ್ಣಂಡ BHEEMS DREAM ಒಂದು ಯೂಟ್ಯೂಬ್ ಚಾನೆಲ್ ಉಂಟು, ಎಲ್ಲರೂ support ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
okay, thank you thank you ಅಣ್ಣ, thank you thank you thank you thank you thank you.
Thank you so much. ಪಿನ್ನ yeah ಎಲ್ಲ ಟೀಮ್ಗೂ all the best.
Welcome welcome welcome. Yes ಆತ್ಮೀಯ ವೀಕ್ಷಕರೇ, ಸೊ ಆಲ್ರೆಡಿ ಗ್ರೌಂಡ್ ತಲುಪಿದ್ದೀವಿ. ಇದು ಅಲ್ಲಿ ಹಾಕಿರ್ತಕ್ಕಂಥ ಒಂದು ಟೈಸ್ ಕಾರ್ಡ್, ಯಾವುದೆಲ್ಲ ಫ್ಯಾಮಿಲಿಗಳು ಭಾಗವಹಿಸಿದ್ದೀವಿ ಅಂತ ಆ ಟೂರ್ನಮೆಂಟಲ್ಲಿ. ಸೊ ನಮ್ಮ ತಂಡದ ಹೆಸರು ಕೂಡ ಅಲ್ಲಿ ನಾನು ಪಾಯಿಂಟ್ ಔಟ್ ಮಾಡಿದೆ, ಬಾಚಮಾಡ ನೋಡಿ ಹೇಗಿದೆ. ಸೊ ಇದು ARAMANAMADA CRICKET CUPನ ಮುಖ್ಯ ದ್ವಾರ ನೀವು ನೋಡ್ತಾ ಇರತಕ್ಕಂಥದ್ದು. ಸೊ ಇದೇ ಸಂದರ್ಭದಲ್ಲಿ ಬೇರೆ ಬೇರೆ ಮ್ಯಾಚ್ಗಳು ಸಹ ಅಲ್ಲಿ ನಡೀತಾ ಇತ್ತು. ಇದು ಗ್ರೌಂಡ್ ನಂಬರ್ ಒನ್. ನಾವು ಅದೇ ಸಮಯದಲ್ಲಿ ಟ್ರ್ಯಾಕ್ಸ್ ನಮ್ಮ ಡ್ರೆಸ್ಅಪ್ ಎಲ್ಲ ಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಸೊ ನೀವು ನೋಡ್ತಾ ಇರತಕ್ಕಂಥದ್ದು ಗ್ರೌಂಡ್ ನಂಬರ್ ಒನ್. ಬೇರೆ ಮ್ಯಾಚ್ಗಳು ಇಲ್ಲಿ ನಡೀತಾ ಇದ್ದಾವೆ. ಸೊ ಒಟ್ಟಿನಲ್ಲಿ ತುಂಬ ಅದ್ಭುತವಾದಂತಹ ಒಂದು ಅನುಭವ. ಎಲ್ಲ ಫ್ಯಾಮಿಲಿ ಗೆಟ್ ಟುಗೆದರ್ ಆಗೋದು, ಈ ಸ್ಪೋರ್ಟ್ಸಲ್ಲೇ ಗೆಟ್ ಟುಗೆದರ್ ಆಗುವಂಥದ್ದು ಅಪರೂಪದ ಘಟನೆ ಕೇವಲ ಕೊಡಗಿನಲ್ಲಿ ಮಾತ್ರ ನಡೆಯುತ್ತೆ, ಎಲ್ಲ ಕಡೆ ನಡೆಯಲ್ಲ. ಇದು ನೋಡಿ ನಮ್ಮ ತಂಡ, ಯೆಲ್ಲೋ ಜರ್ಸಿ ಮತ್ತು ವೈಟ್ ಟ್ರ್ಯಾಕ್, ಇದು ನಮ್ಮ ಯೂನಿಫಾರ್ಮ್ ಆಗಿರುತ್ತೆ. ಸೊ ಒಂದಷ್ಟು ಪ್ರಾಕ್ಟೀಸ್ ಸೆಷನ್ ನಡೆಸಿ ನಮ್ಮ ಮ್ಯಾಚಿಗಾಗಿ ಕಾಯ್ತಾ ಇದ್ದೀವಿ. ಸೊ ಎಲ್ಲರೂ ರೆಡಿಯಾಗಿ ಕೂತಿದ್ದಾರೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ ಡ್ರೆಸ್ಅಪ್ ಎಲ್ಲ ಆಗಿ. ಸೊ ಇದೆಲ್ಲ ನಮ್ಮ ಫ್ಯಾಮ್ಲಿಗಳು ನೀವು ನೋಡ್ತಿರೋದಂಥದ್ದು. ಸೊ ಎಲ್ಲ ಎಂಜಾಯ್ಮೆಂಟ್ ಮೂಡಲ್ಲಿದ್ದಾರೆ, ಕ್ಯೂರಿಯಾಸಿಟಿ ಮೂಡಲ್ಲಿದ್ದಾರೆ. ಸೊ ಚೆನ್ನಾಗಿದೆ ನೋಡಿ ಎಲ್ಲ ಪ್ಲೇಸ್ಗಳು ನೋಡಿ. ದಿಲ್ಕುಶ್ ತಿಮ್ಮಯ್ಯ ಅವರು ಯಾಕೆ ಕೂತಿದ್ದಾರೆ. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ ಮೆಂಬರ್ಸ್ಗಳು ಒಟ್ಟಿನಲ್ಲಿ ಒಂದು ಅದ್ಭುತವಾದಂಥ ಒಂದು ಅನುಭವ. ವರ್ಷಕ್ಕೊಂದ್ಸಲಿ ಈ ದೇವರಿಗೆ ಎಡೆ ಇಡುವಂಥ ಸಂದರ್ಭದಲ್ಲಿ ಇಡೀ ಫ್ಯಾಮಿಲಿ ಸೇರ್ತೀವಿ. ಅದೇ ರೀತಿ ಸ್ಪೋರ್ಟ್ಸಲ್ಲೂ ಇಡೀ ಫ್ಯಾಮಿಲಿ ಗೆಟ್ ಟುಗೆದರ್ ಆಗುವಂಥ ಒಂದು ಏಕೈಕ ಜಾಗ ಅಂದರೆ ಅದು ಕೊಡಗು ಮಾತ್ರ. ಬೇರೆ ಯಾವ ಜಾಗದಲ್ಲೂ ಈ ಥರ ಫ್ಯಾಮಿಲಿ ಗೆಟ್ ಟುಗೆದರ್ ಆಗುವಂಥ ಒಂದು ಅವಕಾಶಗಳು ಕಡಿಮೆ. ನೋಡಿ ಇದೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಮ್ಮ ಚಿಕ್ಕ ಅಭಿಮಾನಿ. ಸೊ ಆಲ್ರೆಡಿ ನಮ್ಮ ಮ್ಯಾಚ್ ಪ್ರಾರಂಭ ಆಗಿದೆ.
ಏಳು ರನ್ರ ಸೇರ್ಪಡೆ.
ಸೊ ಅದ್ಭುತವಾಗಿ ಆಟ ಆಡಿದ್ವಿ, ನಿಜವಾಗ್ಲೂ ಅದ್ಭುತವಾಗಿ ಆಟ ಆಡಿದ್ವಿ. ಅವರು ಮೊದಲು ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಂಡು ನಾವು ಫೀಲ್ಡಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ನೂರ ಎರಡು ರನ್, ಎಂಟು ಓವರ್ಗೆ ನೂರ ಎರಡು ರನ್ ದೊಡ್ಡ ಟಾರ್ಗೆಟೇ ಕೊಟ್ಬಿಟ್ರು ನಮಗೆ.
ಸಿಕ್ಸ್ಟಿ ನೈನ್ ಅರವತ್ತ ಒಂಬತ್ತು.
ಸೊ ಒಂದು ಮೂವತ್ತು ಎಕ್ಸ್ಟ್ರಾಸ್ ಹೋಯ್ತು ಅಂತಲೇ ಅನ್ಕೋಬೋದು. ಅದು ಇದ್ದಿದ್ರೆ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು, but we did our best.
wide.
ಮತ್ತು ಚೇಸಿಂಗ್ ನಡೀತು.
ಚೇಸಿಂಗ್ ನಡೆದಾಗ ನಾವೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಅದ್ಭುತವಾಗಿ ಬ್ಯಾಟ್ ಬ್ಯಾಟಿಂಗನ್ನು ಮಾಡಿದ್ವಿ.
ಜೋರ್ ಜೋರ್ತೆ ಜೋರ್ತೆ ಜೋರ್ತೆ
ಸಂಪತ್ತು ಮಾಚಂಗಡ ಗಳಿಸಿದಂತ ಅವರು ಗಳಿಕೆಯನ್ನು ಕೂಡ
ಸೊ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ವಿ. ಅವರು ಒನ್ not two target ಕೊಟ್ಟಿದ್ರು, ನಾವು
ಚಿಂಗಪ್ಪ.
ಕೊರತ್ಲು ಚಿನ್ನಪ್ಪ ಮುಂದಿನ ಪವರ್ ಪ್ಲೇಯರ್
ನೈಂಟಿ ಒನ್ಗೆ ಸುಮಾರು ನಾಲ್ಕು ವಿಕೆಟ್ ನಷ್ಟಕ್ಕೆ ನೈಂಟಿ ಒನ್ ರನ್ ಮಾಡಲಷ್ಟೇ ಸಾಧ್ಯ ಆಯಿತು. ಬಟ್ ಅತ್ಯುತ್ತಮವಾದ ಚೇಸಿಂಗ್ ಕೊಟ್ಟಿದ್ದಂತೂ ಸತ್ಯ. ಸೊ ನೋಡಿ, ನಮ್ಮ ಮ್ಯಾಚ್ಗಳು ನಡೀತಾ ಇರತಕ್ಕಂಥ ಒಂದು ಕ್ಷಣಗಳು. ಸೊ ಒಟ್ಟಿನಲ್ಲಿ ಮಜವಾಗಿತ್ತು. ಸೋಲು ಗೆಲುವು ಸೆಕೆಂಡ್ರಿ, ಬಟ್ ಅದ್ಭುತವಾಗಿ ಆಡಿದ್ವಿ. ಒಳ್ಳೆ ಚೇಸ್ ಮಾಡುವಂಥ ಒಳ್ಳೆ ಪ್ರಯತ್ನ ಅಂತೂ ಮಾಡಿದ್ವಿ, ಅದಂತೂ ಸತ್ಯ. ಸೊ ಒಟ್ಟಿನಲ್ಲಿ ಒಂದು ಒಳ್ಳೆ ಅನುಭವ ARAMANAMADA cricket cup two thousand twenty four. So ಆ ತಂಡಕ್ಕೂ ಅರಮಣಮಾಡ ಫ್ಯಾಮಿಲಿಗೂ ಸಹ ನಮ್ಮ ಕಡೆಯಿಂದ best wishes. So participation is more important. ಗೆಲುವು ಸೋಲು ಅದು ಸೆಕೆಂಡ್ರಿ. ಸೊ ಒಟ್ಟಿನಲ್ಲಿ <clears throat> ಒಳ್ಳೆಯದಂಥ ಒಂದು ಅನುಭವ ತಗೊಂಡ್ವಿ. ಸೊ ಮ್ಯಾಚ್ ಮುಕ್ತಾಯ ಆಯಿತು. ಇವರೇ Chingappa, congratulations, man of the match ಇವರಿಗೆ ಬಂತು, ನಮ್ಮ ತಂಡಕ್ಕೆ ಬಂತು.
ಬಂದು ಹತ್ರ ಪ್ಲೇಯರ್ಸ್ ರೆಡಿ ಆಯ್ತು ground ಬಳಿ captains
ಸೊ ಒಳ್ಳೆಯ ಬ್ಯಾಟಿಂಗ್, ಒಳ್ಳೆ ಫೀಲ್ಡಿಂಗ್ ಮತ್ತು ಅತ್ಯುತ್ತಮ ಬೌಲಿಂಗ್ ಮಾಡಿದ್ರು. ಸೊ ನಮ್ಮೆಲ್ಲ ಫ್ಯಾಮಿಲಿಯ ಒಂದು ಒಂದು ಫೋಟೋ ಸೆಷನ್ ನಡೀತು. ಸೊ ತುಂಬ ಒಳ್ಳೆಯ ಅನುಭವ ಇದೆಲ್ಲ ನಮ್ಮ ಫ್ಯಾಮಿಲಿ ತಂಡ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಮತ್ತೆ ಮತ್ತೆ ಇದೇ ರೀತಿ ಪಾರ್ಟಿಸಿಪೇಟ್ ನಾವು ಮಾಡ್ತಾ ಇರ್ತೀವಿ. ನಿಮ್ಮ ಜೊತೆ ವೀಡಿಯೋ ಹಂಚ್ಕೋತಾನೆ ಇರ್ತೀನಿ.
ಹತ್ರ ಪ್ಲೇಯರ್ಸ್ ರೆಡಿ ಆಯ್ತು ಗ್ರೌಂಡ್ ಬಳಿ captains.
Yes, man of the match Chingappa Bachemada. ಹಾಂ ನೋಡಿ, ಟ್ರೋಫಿ ಕೊಡ್ತಾ ಇದ್ದಾರೆ, ಮೊಮೆಂಟು ಕೊಡ್ತಾ ಇದ್ದಾರೆ. ಸೊ ಅತ್ಯುತ್ತಮವಾದಂಥ ಟೋಟಲಿ ಓವರಾಲ್ ಒಳ್ಳೆ ಪರ್ಫಾರ್ಮೆನ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕೆ ಮ್ಯಾನ್ ಆಫ್ the match ನಮಗೆ ಸಿಕ್ತು. ಗೆಲುವು ಮಾಚಂಗಡ ತಂಡದ ಪಾಲಾಯಿತು. So thank you so much ಎಲ್ಲರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸೊ ARAMANAMADA CRICKET CUPಗೆ wishing all the very best. ಇದೇ ಸಂದರ್ಭದಲ್ಲಿ ಬ್ಯಾಟ್ ಮತ್ತು ಟ್ರ್ಯಾಕ್ ಪ್ಯಾಂಟ್ಸ್ ಮತ್ತು ಬಾಲ್ ಈ ರೀತಿ ಎಲ್ಲ ರೀತಿಯ ಸಹಕಾರ ಕೊಟ್ಟಂತ ಬಾಚಮಾಡ ಸನ್ನಿ ಮಾದಪ್ಪ ಅವರಿಗೆ ವಿಶೇಷವಾದಂಥ ಒಂದು ಧನ್ಯವಾದ. ಹಾಗೆ ಬಾಚಮಾಡ ಭವಿಕುಮಾರ್ ಅವರಿಗೆ ಒಂದಷ್ಟು ನಮಗೆ ಸ್ನ್ಯಾಕ್ಸ್, ಜ್ಯೂಸ್ ಎಲ್ಲ ಕೊಟ್ಟು ಸಹಕರಿಸಿದಂಥ ಬಾಚಮಾಡ ಭವಿಕುಮಾರ್ ಅವರಿಗೆ ಒಂದು ವಿಶೇಷವಾದಂತಹ ಧನ್ಯವಾದ. ಅದೇ ರೀತಿ ಮ್ಯಾನ್ ಆಫ್ the match ತಗೊಂಡ ಬಾಚಮಾಡ ಚಿಂಗಪ್ಪ ಅವರಿಗೆ ಒಂದು ವಿಶೇಷ ಶುಭಾಶಯಗಳನ್ನ ಹೇಳ್ತಾ ನಾವು ಅತ್ಯ ಅದ್ಭುತವಾಗಿ ಖುಷಿ ಖುಷಿಯಿಂದ ಈ ಒಂದು ಟೂರ್ನಮೆಂಟಿಂದ ಹೊರಗಡೆ ಬರ್ತಾ ಇದ್ದೀವಿ. So thank you so much. Bye bye, take care.